ಬೇಡ ಈ ಹೊಡೆದಾಟ, ಬೇಡ ಈ ಜಗಳ, ನಿಲ್ಸು, ಇಲ್ಲ ಬಿಡಲ್ಲ, ಹೊಡೆದಾಡ್ಬೇಕು, ನಂದೇವ ನಂದೇವ ಅಂತೀರಾ? ಇವಾಗ್ಲೇ ಇವಾಗ್ಲೇ ಬಂದು ನೋಡ್ರಿ ಟೀಚರು. ನಾವು ರಾಯಚೂರಿಂದ ಬಂದಿದೀವಿ ಟೀಚರ್ ನೋಡಕ್ಕೆ. ಯಾರ ಹೇಳ್ತಾ ಇದ್ರು ಥಿಯೇಟ್ರಿಗೆ ಜನ ಬರಲ್ಲ ಅಂತ ಹೇಳ್ತಾ ಇದ್ರು. ನಾವು ರಾಯಚೂರಿಂದ ನೂರ ಐವತ್ತು ಜನ ಬಂದಿದೀವಿ. ಇ- ಇನ್ನು ಟೀಚರ್ ನೋಡಿ ಇಷ್ಟು ಹುರ್ಕೊಂತ ಇದ್ದೀರಾ. ಮಾರ್ಟಿನ್ ಬಂದ್ರೆ ತಿಕಾ ಊರಿ ನಿಮ್ಗೆ. ಜೈ ಧ್ರುವ ಬಾಸ್, ಜೈ ಮಾರ್ಟಿನ್.
ನಿಮ್ಗೇನ್ ಇಷ್ಟ ಆಯ್ತು ಟ್ರೈಲರ್ ಒಂದಲ್ಲಿ?
ನಮ್ಗೆ ನಮ್ ಬಾಸ್ದು ಹಿಂಗಂದ್ರೆ ಇಷ್ಟ ಆಯ್ತು ನಮ್ಗೆ. ಅದೇ ಅದೇ ಈ ಮೂವಿ ಬೇರೆ ಕೊಟ್ಟಿದ್ರೆ ಹತ್ತು ವರ್ಷ ಮಾಡ್ತಾ ಇದ್ರು. ನಮ್ ಬಾಸು ನಾಲ್ಕು ವರ್ಷದಲ್ಲೇ ಕಂಪ್ಲೀಟ್ ಮಾಡ್ಯಾರ ಗೊತ್ತಾ? ಬೇರೆ ಕೊಟ್ರೆ ಹತ್ತು ವರ್ಷ ಮಾಡ್ತಾವ್ರೆ ಮಾರ್ಟಿನು. ಅದೇ ನಮ್ ಬಾಸು ನಾಲ್ಕು ವರ್ಷದಲ್ಲಿ ಕಂಪ್ಲೀಟ್ ಮಾಡೋರೆ ಗೊತ್ತಾ? ನಮ್ ಬಾಸ್ಗಿರೋ ತಾಕತ್ತು ಅದು ನೀಯತ್ತು. ಅದಕ್ಕೆ ನಾವು ಡೈರೆಕ್ಟ್ ಫ್ಯಾನ್ ಆಗಿರೋದು. ಇಲ್ಲೆಲ್ಲ ನಮ್ಮ ಅಪ್ಪ ಅಮ್ಮ ಹಾಕ್ಸ್ಕೊಳಲ್ಲ ನಾವು. ಯಾಕೆ ಹೇಳಿ? ನಮ್ ಬಾಸ್ ಮೇಲೆ ನಂಬಿಕೆ ಇಟ್ಕೊಂಡಿದೀವಿ. ಜೈ ಧ್ರುವ ಬಾಸ್, ಜೈ ಆಂಜನೇಯ.
Thank you.
ನಮ್ಮ ಧ್ರುವ ಬಾಸ್, ಡಿ ಎಸ್ ಬಾಸ್ ಅಂದ್ರೆ ಧ್ರುವ ಬಾಸ್,
ಏನ
ಧ್ರುವ ಬಾಸ್. ಜೈ ಆಂಜನೇಯ, ಜೈ ಧ್ರುವ ಬಾಸ್.
ಕೆಳಗಡೆ ಬೋರ್ಡ್ ಹಿಡ್ಕೊಂಡೆಲ್ಲ ಬಂದಿದ್ರು.
ಹಾ, ಬಂದಿದ್ದೀವಿ ಸರ್, ನಾವು ರಾಯಚೂರಿನಿಂದನೇ ಬಂದಿದ್ದೀವಿ. ನಾವು ಟೀಸರ್ ನೋಡಕ್ಕಂತ ನಾವು ಅಲ್ಲಿಂದ ಇಲ್ಲಿಗೆ ಕಷ್ಟಪಟ್ಟು ನೂರ ಐವತ್ತು ಜನ ಬಂದಿದ್ದೀವಿ.
ಅಲ್ಲ, ಅದ್ರಲ್ಲಿ ಒರಿಜಿನಲ್ D BOSS ಅಂತ ಬರ್ದಿತ್ತು.
ಧ್ರುವ ಬಾಸ್, ಧ್ರುವ ಬಾಸ್ ಆಂಜನೇಯನ್ ಪರಮ ಭಕ್ತ ನಾವು, ಧ್ರುವಣ್ಣನ ಭಕ್ತ ನಾವು.
Thank you.